Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಹಾಗೆ ನಾನು Meeshoದಿಂದ ಸ್ವಲ್ಪ ಟಾಪ್ಸ್ಗಳೆಲ್ಲ ತರಿಸಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ನಾನು ವೇರ್ ಮಾಡಿರೋದು ಕೂಡ Meeshoದಿಂದ ತರಿಸಿರೋದೆ. ಸೊ ಬನ್ನಿ ಇವಾಗ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಫಸ್ಟಿಗೆ ಹಾಗೆ ಓಪನ್ ಮಾಡಿ ತೋರಿಸ್ತೀನಿ, ಆಮೇಲೆ ವೇರ್ ಮಾಡಿ ತೋರಿಸ್ತೀನಿ. ಕ್ವಾಲಿಟಿ ಕೂಡ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಎರಡು ಪೀಸ್ ಏನೋ ನಾನು ಹಾಗೆ ಸಪ್ರೇಟ್ ಸಪ್ರೇಟ್ ತರಿಸಿದ್ದೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ನಾನು ಅಂದರೆ ಒಂದು ಸೆಟ್ ಬರುತ್ತಲ್ಲ, ಸೊ ಆ ಸೆಟ್ಟಾಗಿ ತರಿಸಿದ್ದೆ. ನೋಡೋಣ ಕ್ವಾಲಿಟಿ ಹೇಗಿದೆ ಅಥವಾ ಟಾಪ್ಸ್ ಹೇಗಿದೆ ಅಂತ ಹೇಳಿ. ಇದು ನೋಡಿ ಈ ರೀತಿ ಆಗಿದೆ. ವೇರ್ ಮಾಡಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿ ಇದಿದೆ. ನಾನು ಹೆಮ್ ಸೈಜ್ ತರಿಸಿದ್ದೆ. ನನಗೆ ಈಗ ಸ್ವಲ್ಪ ಸಣ್ಣ ಆಗಿರೋದ್ರಿಂದ ನನಗೆ ಹೆಮ್ ಸೈಜ್ ಬೇಕು. ಸೊ ಮೊದಲು ಸ್ವಲ್ಪ ದಪ್ಪ ಇದ್ದೆ, ಎಕ್ಸೆಲ್ ಬೇಕಿತ್ತು. ಎಕ್ಸೆಲ್ಲಿಂದ ಎಲ್ಲಿಗೆ ಬಂತು, ಎಲ್ಲಿಂದ ಈಗ ಎಮ್ಮಿಗಾಗಿದೆ. ಮೀಡಿಯಮ್ ಸೈಜ್ ಇವಾಗ ನನಗೆ. ಸೊ ಅದೊಂದು, ಇದು ಎರಡನೇದು. ಅದು ಕ್ವಾಲಿಟಿ ಹೇಳಬೇಕು ಅಂತ ಹೇಳಿದರೆ ಚೆನ್ನಾಗಿದೆ, ಓಕೆ ಓಕೆ, ಅಷ್ಟೇನು ಬ್ಯಾಡ್ ಏನಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಸಾಫ್ಟ್ ಇದೆ ಅಂತ ಅಷ್ಟೇ, ಬಟ್ಟೆ ಟಿಶ್ಯೂ ಥರ ಸಾಫ್ಟ್ ಇದೆ. ಆ್ಯಂಡ್ ಎರಡನೇದು ಈ ರೀತಿ ಆರ್ಡ್ರ್ ಮಾಡಿದ್ದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರಲ್ಲಿ. ಇದೆಲ್ಲನೂ ವೇರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಇದು ಕೂಡ ಟಿಶ್ಯೂ ಥರದ್ದೇನೆ. ಸೊ ಇದೆಲ್ಲ ರೇಟ್ ನಾನು ಹಾಕಿರ್ತೀನಿ. ಇದನ್ನು ಅಷ್ಟೇ ಮೀಡಿಯಮ್ ಸೈಜ್. ಯಾಕೋ ಅನಿಸುತ್ತೆ ಇವಾಗ ಸ್ಮಾಲ್ ಸೈಜ್ ತರಿಸ್ಬೇಕಿತ್ತು ಅಂತೇಳಿ, ತುಂಬಾ ದೊಡ್ಡದಾಗುತ್ತೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದು 5 ತರಿಸಿದ್ದೀನಿ. ಇದಕ್ಕೆ ಒಂದು 600 ಏನೋ ಪೇ ಮಾಡಿದ್ದೀನಿ. ಸೊ ಇದು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಆ್ಯಂಡ್ ಇದೆಲ್ಲ ನಾನು ವೇರ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಹೇಳಿ. ಅಟ್ ಪ್ರೆಸೆಂಟ್ ನಾನು ವೇರ್ ಮಾಡ್ಕೊಳ್ತಾ ಇಲ್ಲ, ಜಸ್ಟ್ ಹಾಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ವೇರ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ನೋಡಿ 5 ಇದೆ, 1 2 3 4 5. ಆ್ಯಂಡ್ ಇದರಲ್ಲಿ ಏನೋ ಒಂದು ಮಿಸ್ ಆಗಿದೆ. ಏನಂತ ಹೇಳಿದರೆ, ಇದು ನಮ್ಮ ಅತ್ತೆಗೆ ಆಲ್ರೆಡಿ ನಾನು ತರಿಸಿ ಕೊಟ್ಟಿದ್ದೀನಿ. Same colour same size. So ಹಾಗೇನು ಇದೇನೇ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ, ಗೊತ್ತಿಲ್ಲ, ನೋಡ್ದಲ್ಲೇ ಇದನ್ನೇ ಆರ್ಡ್ರ್ ಮಾಡಿದ್ದೀನಿ. ಚೆನ್ನಾಗಿದೆ ಇದು.
ಬಿಡ್ಲೆ ಬಿಡ್ಲೆ ಬಿಡ್ಲೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ನಾಲ್ಕಿದೆ. ಸೊ ಇದನ್ನೆಲ್ಲ ವೇರ್ ಮಾಡ್ಕೊಬಂದು ತೋರಿಸ್ತೀನಿ ಹೇಗಿದೆ ಅಂತ.
ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನಾವು ಕೊಟ್ಟಿರೋ ದುಡ್ಡಿಗೆ ಓಕೆ ಅಂತಲೇ ಹೇಳ್ಬೋದು. Meeshoದಿಂದ ನಾನು ತುಂಬ ಇಷ್ಟಪಟ್ಟು ತರಿಸಿದ್ದೆ. ಲಾಸ್ಟ್ ಟೈಮ್ ನಾನು ಆರ್ಡ್ರು ಮಾಡಿದಾಗ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ನೋಡಿ ನಾನು ತರಿಸಿದ್ದೆ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ, ಸೆಕೆಗಾಲಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಟೈಟ್ ಇಲ್ಲ, ಹಾಗೆಯೇ ಬಟ್ಟೆನೂ ಅಷ್ಟೇ ತುಂಬ ಅಂದರೆ ತುಂಬ ತೆಳುಗಿದೆ. ಹೊರಗಡೆ ಎಲ್ಲೂ ವೇರ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಮನೇಲೇ ಏನಾದರೂ ವೇರ್ ಮಾಡ್ಕೋಬೋದು. ಆ್ಯಂಡ್ ನೆಕ್ ಪಾರ್ಟ್ ಏನಿದೆ ನೀವು ನೋಡ್ತಾ ಇರ್ಬೋದು, ನೆಕ್ ಪಾರ್ಟ್ ಕೂಡ ನಿಮಗೆ ಕ್ಲೀನಾಗಿ ಫಿನಿಶಿಂಗ್ ಅನ್ನೋದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಕೊಟ್ಟಿದ್ದ ದುಡ್ಡಿಗೆ ಇಷ್ಟಾದರೂ ವರ್ತಿದೆ, ಪರವಾಗಿಲ್ಲ. ಕೈ ತೋಳಾಗಿರ್ಬೋದು ಅಥವಾ ನಾನು ಪ್ರತಿಯೊಂದು ಟಾಪ್ ವೇರ್ ಮಾಡಿರೋದು ಕೂಡ ನೆಕ್ ಫಿನಿಶಿಂಗ್ ಯಾವುದು ಚೆನ್ನಾಗಿಲ್ಲ. ತುಂಬ ಅಂದರೆ ತುಂಬಾ ತೆಳ್ಳಗಿದೆ ಬಟ್ಟೆ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಮನೇಲೆಲ್ಲ ಯೂಸ್ ಮಾಡ್ಕೋಬೋದು. ಎಲ್ಲಾದರೂ ಔಟ್ಸೈಡ್ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ಒಂದು ಚೂರು ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಸೈಜೆಲ್ಲ ಓಕೆ, ತುಂಬಾ ಚೆನ್ನಾಗಿದೆ. ಆದರೆ ಔಟ್ಸೈಡ್ ಹಾಕ್ಕೊಂಡು ಹೋಗೋಕ್ಕಲ್ಲ, ಓನ್ಲಿ ಮನೆಗೇನಾದರೂ ನೀವು ಯೂಸ್ ಮಾಡ್ಕೊಬೋದಷ್ಟೇ. ನೀವೇನಾದ್ರು ಔಟ್ಸೈಡ್ ಹಾಕ್ಕೊಂಡು ಹೋದರೆ ನೀವು ನೆಕ್ ಹತ್ರ ನೋಡ್ತಾ ಇರ್ಬೋದು, ಚೂರು ಅಂದರೆ ಚೂರು ಫಿನಿಶಿಂಗ್ ಇಲ್ಲ. ಸೊ ಹಾಗಾಗಿ ಚೂರು ಚೆನ್ನಾಗಿ ಕಾಣಲ್ಲ. ಸೊ ನಾನು ಔಟ್ಸೈಡ್ ಹಾಕ್ಕೊಂಡು ಹೋಗಿದ್ದೆ, ಅದೇ ಕಾರಣಕ್ಕೆ ಹೇಳ್ತಿದ್ದೀನಿ. ಅಂದರೆ ಅದು ತುಂಬಾ ತೆಳ್ಳಗಿರುತ್ತೆ ಬಟ್ಟೆ, ಅಷ್ಟು ಏನು ಚೆನ್ನಾಗೂ ಇರಲ್ಲ. ಆ್ಯಂಡ್ ಇದಾಗಿತ್ತು. ನಾನು ಇದನ್ನು ನೋಡಿ ಇದನ್ನು ಆರ್ಡ್ರ್ ಮಾಡಿದ್ದು, ಇದು ಕೂಡ ಚೂರು ಚೆನ್ನಾಗಿರಲಿಲ್ಲ. ಸೊ ಇಷ್ಟು ಆರ್ಡ್ರ್ ಮಾಡಿದ್ದೆ ನಾನು Meeshoದಿಂದ. ಅದಾದ ಕೂಡಲೇ ಇವತ್ತು ನಾವು ಶಾಪಿಂಗ್ ಹೋಗಿದ್ವಿ. ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಶಾಪಿಂಗ್ ಮಾಡೋಣ ಅಂತ. ಸೊ ಮೊದಲಿಗೆ ನನ್ನ ಹಸ್ಬೆಂಡಿಗೆ ಶರ್ಟ್ಗಳು ತೊಗೊಳ್ತಾ ಇದ್ದೀವಿ. ಆ್ಯಂಡ್ ತುಂಬಾ ಕಮ್ಮಿ ರೇಟಲ್ಲಿತ್ತು, ಆಫರಲ್ಲಿ ಸಿಕ್ತು, ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಅವರು ತುಂಬ ಅಂದರೆ ತುಂಬ ಕಮ್ಮಿ ಈ ಥರ ಎಲ್ಲ ಇಷ್ಟಪಡೋದು. ಸೊ ಹಾಗಾಗಿ ಇದು ತುಂಬ ಇಷ್ಟಪಟ್ಟು ತೊಗೊಂಡ್ರು. ಅದಾದಮೇಲೆ ನನ್ನ ಮಗನಿಗೆ ಬಟ್ಟೆ ತೊಗೊಂಡ್ವಿ. ನನ್ನ ಹಸ್ಬೆಂಡಿಗೆ ನಾವು ಏನು ಬಟ್ಟೆ ತೊಗೊಂಡ್ವಿ ಅಲ್ಲ, ಸೊ ಅದು ತುಂಬಾ ಕಮ್ಮಿ ರೇಟ್ ಅಂತ ಹೇಳ್ಬೋದು. ಆದರೆ ನನ್ನ ಮಕ್ಳಿಗೆ ಬಟ್ಟೆ ತೊಗೊಂಡ್ವಿ ಅಲ್ಲ, ಅದು ತುಂಬಾ ಕಾಸ್ಟ್ಲಿ ಇತ್ತು. ಸೊ ನಾರ್ಮಲ್ ರೇಂಜಲ್ಲೇ ನಾವು ತೊಗೊಂಡಿದ್ದು, ಆದ್ರೂ ತುಂಬ ರೇಟಾಗಿದೆ. ದೊಡ್ಡೋರ ಬಟ್ಟೆ ಆದರೂ ತೊಗೊಳ್ಬೋದು, ಮಕ್ಕಳು ಬಟ್ಟೆ ಅಂತೂ ತುಂಬಾ ರೇಟ್ ಅಂತ ಹೇಳ್ಬೋದು, ತುಂಬಾ ಕಾಸ್ಟ್ಲಿ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ನಾವು ಎಷ್ಟು ಬಾರ್ಗಿನ್ ಮಾಡಿದರೂ ಅವರು 1 ರೂಪಾಯಿನೂ ಕಮ್ಮಿ ಮಾಡಲ್ಲ. ಮತ್ತು ಇನ್ನೊಂದು ಅಂತ ಹೇಳಿದರೆ, ನಾವು ಬಾರ್ಗಿನ್ ಮಾಡೋಕ್ಕೆ ನಮಗೆ ಆಗಲ್ಲ, ಆ ರೇಟ್ ಮೊದಲೇ ಫಿಕ್ಸ್ ಮಾಡಿ ಹೇಳಿಬಿಡ್ತಾರೆ. ಸೊ ಅದಾದಮೇಲೆ ನಾವು ಯಾವ ರೀತಿ ಬಾರ್ಗಿನ್ ಮಾಡೋದು ಅಂತಲೇ ಗೊತ್ತಾಗಲ್ಲ. ಆ್ಯಂಡ್ ಬಾರ್ಗಿನ್ ಮಾಡ್ತೀನಿ ನಾನು, ತುಂಬಾ ಬಾರ್ಗಿನ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಬಾರ್ಗಿನ್ ಮಾಡೋದೇ ಇಲ್ಲ, ಅವ್ರು ಎಷ್ಟು ರೇಟ್ ಹೇಳ್ತಾರೋ ಅಷ್ಟೇ ಕೊಟ್ಬಿಟ್ಟು ಬರ್ತಾರೆ. ಸೊ ನಾನು ಹಾಗೆ ಮಾಡಲ್ಲ. ನನಗೊಂದು 1500 ರುಪೀಸ್ ಹೇಳಿದರೆ ಅಟ್ಲೀಸ್ಟ್ ಒಂದು 1000 ರುಪೀಸ್ವರೆಗಾದರೂ ಬಾರ್ಗಿನ್ ಮಾಡ್ತೀನಿ. ಆ್ಯಂಡ್ ಫೈನಲ್ಲಾಗಿ ಇಷ್ಟು ಬಟ್ಟೆ ಸೆಲೆಕ್ಟ್ ಆಗಿದೆ. ನಮಗೆ ವೈಟ್ ಕಲರ್ ಬೇಕಿತ್ತು ಬಟ್ಟೆ ನನ್ನ ಮಗನಿಗೆ. ಆ್ಯಂಡ್ ವೈಟ್ ಕಲರ್ ನನಗೆ ಸಿಕ್ಕಲಿಲ್ಲ, ಅದರಲ್ಲಿ ಇದೊಂದೇ ಸಿಕ್ಕಿರೋದು. ಇಡೀ ಚಿಕ್ಕಮಗಳೂರು ಹುಡುಕಿದ್ವಿ, ಎಲ್ಲೂ ಕೂಡ ವೈಟ್ ಕಲರ್ ಇಲ್ಲ. ಅಂದರೆ 2 ಇಯರ್ಸ್ ಮಕ್ಕಳಿಗಿಲ್ಲ ಅಂತ ಹೇಳಿದರು. ಇದೊಂದು ಬಟ್ಟೆ ತುಂಬಾ ಇಷ್ಟ ಆಯಿತು. ಆದರೆ ಆಲ್ಮೋಸ್ಟ್ ಅದು 2000 ರುಪೀಸ್ ಹೇಳಿದರು ಆ ಬಟ್ಟೆ. ಸೊ ಹಾಗಾಗಿ ಅದು 2000 ದೊಡ್ಡ ವಿಷಯ ಅಲ್ಲ, ಆದರೆ ಆ ಬಟ್ಟೆ ಚೂರು ಚೆನ್ನಾಗಿರಲಿಲ್ಲ 2000 ರುಪೀಸ್ ಕೊಡೋಷ್ಟು. ಸೊ ಇದನ್ನು ನಾನು ಫಸ್ಟ್ ಟೈಮ್ ನೋಡಿದ್ದು. ಇದೇನು ಹಣ್ಣು ಅಂತ ನಿಮಗೆ ಗೊತ್ತಿದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ನಾನು ಕೂಡ ನಿಮಗೆ ಹೇಳ್ತೀನಿ. ಫಸ್ಟ್ ಟೈಮ್ ಇದು ಏನು ಅಂತ ನನಗೂ ಗೊತ್ತಾಗಿಲ್ಲ. ನಾನು ಅಂದ್ಕೊಂಡೆ ಕಲ್ಲಂಗಡಿ ಹಣ್ಣು ಇರ್ಬೋದು ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಮತ್ತೆ ಹೋಗಿ ಅವ್ರ ಹತ್ರ ಕೇಳಿದೆ ಇದೇನು ಹಣ್ಣು ಅಂತೇಳಿ. ಆವಾಗ ಅವ್ರು ಹೇಳಿದರು ಇದು ಕರ್ಬೂಜ ಹಣ್ಣಂತೆ. ಸೊ ಇದು ತುಂಬ ಅಂದರೆ ತುಂಬ ರೇರ್ ಅಂತೆ ಸಿಕ್ಕೋದು, ಹಾಗಾಗಿ ನಮಗೆ ಸಿಕ್ಕಿಲ್ಲ. ನಾವು ಕೇಳಿದ್ವಿ ಅವ್ರ ಹತ್ರ ರೇಟ್ ಎಷ್ಟು ಅಂತೇಳಿ, ಪರ್ kg 70 rupees ಅಂತೇಳಿ. ಅವರೇ ಒಂದು ಸ್ವಲ್ಪ ಕೊಟ್ಟರು, ಒಂದು ಅರ್ಧ kg ಆಗೋಷ್ಟು ಫ್ರೀನೇ ಕೊಟ್ಟರು. ಇದನ್ನು ನೀವು ತೊಗೊಂಡೋಗಿ ಮನೇಲಿ ಯೂಸ್ ಮಾಡಿ ನೋಡಿ, ನಿಮಗಿಷ್ಟ ಆದರೆ ಬಂದು ತೊಗೊಳ್ಳಿ ಅಂತೇಳಿ. ಸೊ ಮನೆಗೆ ಬಂದು ಜ್ಯೂಸ್ ಮಾಡಿ ಸಮೇತ ಕುಡ್ದಿದ್ದೀನಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಚೆನ್ನಾಗಿತ್ತು ಅನ್ನೋದಕ್ಕಿಂತ ಇನ್ನೊಂದೇನೆಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ, ಹೀಟ್ ಜಾಸ್ತಿ ಇರೋದ್ರಿಂದ ಬಾಡಿ ಕೂಡ ತುಂಬಾ ಹೀಟ್ ಆಗುತ್ತೆ. ಸೊ ಈ ರೀತಿ ಕರ್ಬೂಜ ಹಣ್ಣುಗಳು ತಿನ್ನೋದ್ರಿಂದ, ಇದೇ ತಿನ್ನಬೇಕು ಅಂತ ನಾನು ಹೇಳ್ತಿಲ್ಲ, ನಾರ್ಮಲಾಗಿ ಕರ್ಬೂಜ ಹಣ್ಣು ಅಂತ ನೀವು ಹೋಗಿ ಕೇಳಿದರೆ ಫ್ರೂಟ್ಸ್ ಅಂಗಡಿಯಲ್ಲಿ ಕೊಡ್ತಾರೆ. ಸೊ ಅದು ತಿನ್ನೋದ್ರಿಂದಲೂ ನಿಮಗೆ ಬಾಡಿ ಹೀಟ್ ಅನ್ನುವಂಥದ್ದು ಕಮ್ಮಿ ಆಗುತ್ತೆ. ಸೊ ಆದಷ್ಟು ನೀರಿರುವಂತಹ ಹಣ್ಣುಗಳು ಅಂದರೆ ವಾಟರ್ ಮಿಲನ್ ಆಗಿರ್ಬೋದು ಅಥವಾ ಕಿತ್ಳೆಹಣ್ಣು ಆಗಿರ್ಬೋದು, ಕರ್ಬೂಜ ಹಣ್ಣು ನಿಮ್ಮ ಬಾಡಿ ಹೀಟನ್ನು ಕಮ್ಮಿ ಮಾಡುತ್ತೆ. ಸೊ ಇಂಥದನ್ನ ದಿನನಿತ್ಯ ನಮ್ಮ ಊಟದ ಜೊತೆಗೆ ಹಣ್ಣುಗಳನ್ನು ತಗೊಳ್ಳೋದು ತುಂಬಾ ಒಳ್ಳೆಯದು. ಆ್ಯಂಡ್ ತುಂಬ ನೀರು ಸಮೇತ ಕುಡಿಯೋಕ್ಕಾಗಲ್ಲ ಅಲ್ಲ, ಸೊ ಅಂಥವರಿಗೆ ಹಣ್ಣುಗಳಿಂಥದ್ದು ನೀರು ತುಂಬಿರುವ ಹಣ್ಣುಗಳನ್ನ ತಿನ್ಬೋದು, ದಾಳಿಂಬೆನೂ ತಿನ್ಬೋದು. ಸೊ ಈಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಅಮ್ಮನೂ ಬಂದಿದ್ದರು, ಅಮ್ಮನ ಜೊತೆ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಯಾವಾಗಲೂ ಚಿಕ್ಕಮಂಗ್ಳೂರಿಗೆ ಅಂತ ನಾವು ಬಂದಾಗ ತುಂಬಾ ಲೇಟಾಗಿ ಕತ್ತಲೆ ಹಾಗೇ ಮನೆಗೆ ಹೋಗೋದು. ಸೊ ಫೈನಲಾಗಿ ಮನೆಗೆ ಬಂದ್ವಿ. ನಮ್ಮ ಮನೇಲಿ ಡೆಕೋರೇಷನ್ ನಡೀತಾ ಇದೆ. ಸೊ ನಾಳೆಗೆ ಏನು ಫಂಕ್ಷನ್ ಅಂತ ನಾಳೆ ಹೇಳ್ತೀನಿ. ಆ್ಯಂಡ್ ನನ್ನ ಮಗನಿಗಿದು ಫಸ್ಟು ಏನೋ ಒಂದು ಮಾಡ್ತಾಯಿದ್ದೀವಿ. ಬರ್ತಡೇ ಅಂತೂ ಅಲ್ಲ, ಗೆಸ್ ಮಾಡಬೇಡಿ ಬರ್ತಡೇನಾ ಅಂತೇಳಿ. ಸೊ ಬರ್ತಡೇ ಅಲ್ಲ. ಹಾಗಾಗಿ ಫಂಕ್ಷನಿಗೆ ಎಲ್ಲರನ್ನೂ, ರಿಲೇಷನ್ ಎಲ್ಲರನ್ನೂ ಕರೆದಿದ್ದೀನಿ, ಫ್ಯಾಮಿಲಿ ಮಾತ್ರ. ಆ್ಯಂಡ್ ನೋಡಬೇಕು ಹೇಗಾಗುತ್ತೆ ಅಂತ. ಈ ಫಂಕ್ಷನ್ ಒಂದು ಚೆನ್ನಾಗಾದರೆ ತುಂಬಾ ಖುಷಿಯಾಗುತ್ತೆ. ನನ್ನ ಮಗನಿಗೆ ಅಂತ ನಾನು ಏನೂ ಮಾಡಲಿಲ್ಲ, ಅಂದರೆ ಬರ್ತಡೇ ಎಲ್ಲ ಮಾಡಿದ್ದೀನಿ. ಅಂದರೆ ಈ ಒಂದು ವಿಷಯನ ನಾನು ಮಾಡಬೇಕಿತ್ತು, ತುಂಬ ಲೇಟಾಗಿ ಅವನಿಗೆ ಮಾಡ್ತಾಯಿದ್ದೀನಿ. ಅದೇನು ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗಲ್ಲ. Until then, bye.